Tofu and egg fry ಇದೊಂದು Protein Rich recipe. ಬ್ರೇಕ್ಫಾಸ್ಟ್ಗೆ, ಡಯಟ್ ಮಾಡೋದಕ್ಕೆ ಅಥವಾ ಜಿಮ್ಗೆ ಹೋಗೋರು ಹೈ ಪ್ರೋಟೀನ್ ರಿಕ್ವೈರ್ಮೆಂಟ್ ಇರುತ್ತಲ್ಲ, ಅವ್ರಿಗೆ ಹೇಳಿ ಮಾಡಿಸಿದಂಥ ರೆಸಿಪಿ ಇದು. ಒಂದು ಹೆಲ್ದಿ ಈಟಿಂಗ್ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು ಅಂತ ಇಷ್ಟ ಇರೋರಿಗೆ ಇದು ಒಳ್ಳೆ ರೆಸಿಪಿ. ಆದಷ್ಟು ನಾವು ಎವ್ರಿ ಡೇ ಏನೇ ತಿಂದರೂ ಒಂದು ಸ್ವಲ್ಪ ಪೋರ್ಷನ್ ಕಂಟ್ರೋಲ್ನಲ್ಲಿ ತಿನ್ನಬೇಕು. ಒಂದು ತಟ್ಟೆ ತುಂಬ ಅನ್ನ ತಿನ್ನೋದ್ರ ಬದಲು ಕಾರ್ಬೋಹೈಡ್ರೇಟ್ಸ್ ಅಂದರೆ ಅನ್ನ, ಮುದ್ದೆ ಎಲ್ಲ ಒಂದು ಸ್ವಲ್ಪ ತಿನ್ನಬೇಕು. ಒಂದು ಪ್ಲೇಟಲ್ಲಿ ಅರ್ಧ ಭಾಗದಷ್ಟು ಸೊಪ್ಪು, ಹಣ್ಣು, ತರಕಾರಿ ತಿನ್ನಬೇಕು. ಮತ್ತು ಒಂದು ಪ್ಲೇಟಲ್ಲಿ ಕಾಲು ಭಾಗದಷ್ಟು ಪ್ರೋಟೀನ್ ಐಟಮ್ಸ್ ತಿನ್ನಬೇಕು. ಟೋಫು, ಎಗ್, ಮೀಟ್, ಚಿಕನ್ ಅಥವಾ ಫಿಶ್ ಈ ಥರ. ಈ ರೆಸಿಪಿ ಮಾಡೋದಕ್ಕೆ ಒಂದು ಸ್ವಲ್ಪ ಮಶ್ರೂಮ್, ಒಂದು ಸ್ವಲ್ಪ ಬೀನ್ಸ್ ಮತ್ತು ಕ್ಯಾರೆಟ್ನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಬೇಕು. ಟೋಫುನ ಒಂದು ಐದು ನಿಮಿಷ ಬಿಸಿನೀರಲ್ಲಿ ನೆನೆಸಿಡಬೇಕು. ಅಥವಾ ಓವನ್ ಇದ್ದರೆ ಒಂದು ಮೂರು ನಾಲ್ಕು ನಿಮಿಷ ಅದನ್ನು ಬೇಯೋದಕ್ಕೆ ಬಿಡಿ. ಈ ಥರ ಟೋಫುನ ಬಿಸಿ ನೀರಲ್ಲಿ ನೆನೆಸಿಟ್ಕೊಳ್ಳೋದ್ರಿಂದ ಅದೊಂದು ಸ್ವಲ್ಪ ಸಾಫ್ಟ್ ಆಗುತ್ತೆ. ನೆಕ್ಸ್ಟ್ ನಾವು ಟೋಫುನ ಈ ಥರ ಸಣ್ಣದಾಗೆ ಕ್ಯೂಬ್ಸ್ ಥರ ಕಟ್ ಮಾಡಿ ಇಟ್ಕೊಬೇಕು. ಮೀಡಿಯಮ್ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊಂಡ್ಮೇಲೆ ನೆಕ್ಸ್ಟ್ ನೀವು ಒಂದು ಐದು ಎಗ್ನ ಬಾಯ್ಲ್ ಮಾಡಿ ಇಟ್ಕೊಂಡಿರಬೇಕು. ಎಗ್ನಲ್ಲಿ ಯೆಲ್ಲೋ ಪಾರ್ಟ್ನೆಲ್ಲ ತೆಗೆದ್ಬಿಟ್ಟು ಈ ಥರ ಸಣ್ಣದಾಗೆ ನಾವು ಕಟ್ ಮಾಡಿ ಇಟ್ಕೊಬೇಕು. ನಿಮಗೆ ಬೇಕು ಅಂದರೆ ಯೆಲ್ಲೋ ಪಾರ್ಟು ಯೂಸ್ ಮಾಡ್ಬೋದು. ಮತ್ತು ಒಂದು ಪ್ಯಾನ್ ತೊಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸಾಸಿವೆ ಮತ್ತು ಒಂದು ಸ್ಪೂನಷ್ಟು ಎಳ್ಳು ಹಾಕ್ಕೊಬೇಕು. ಅದು ಒಂದು ಹತ್ತು ಸೆಕೆಂಡ್ ಫ್ರೈ ಆದಮೇಲೆ ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ಕರ್ಬೇವಿನ ಸೊಪ್ಪು ಹಾಕ್ಕೊಬೇಕು. ಫುಲ್ ಹಾಗೆ ಹಾಕ್ಕೊಂಡ್ರೆ ಬಿಸಾಕ್ಬಿಡ್ತಾರೆ, ಅದರಿಂದ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟು ಮಶ್ರೂಮ್ ಹಾಕ್ಕೊಬೇಕು. ಒಂದನ್ನು ನಾಲ್ಕು ಭಾಗದ ಥರ ಕಟ್ ಮಾಡ್ಕೊಂಡು ಹಾಕ್ಕೊಬೇಕು. ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ತುಂಬ ಜಾಸ್ತಿನೂ ಹಾಕ್ಕೊಬೇಡಿ. ಈಗಲೇ ಜಾಸ್ತಿ ಉಪ್ಪು ಹಾಕ್ಕೊಂಡ್ಬಿಟ್ರೆ ಮಶ್ರೂಮ್ ಜಾಸ್ತಿ ಉಪ್ಪು ಎಳ್ಕೊಂಬಿಡುತ್ತೆ. ಈಗ ಕಟ್ ಮಾಡ್ಕೊಂಡಿರೋ ಅಂಥ ಟೋಫು ಒಳಗಡೆ ಹಾಕ್ಕೊಳ್ಳಿ. ಒಂದು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಜಾಸ್ತಿನೂ ನೀರು ಹಾಕ್ಕೊಬಾರ್ದು, ಒಂದು ಸುಮ್ಮನೆ ಒಂದು ಸ್ವಲ್ಪ ನೀರು ಸ್ಪ್ರಿಂಕಲ್ ಮಾಡ್ಕೊಂಡು ಫ್ರೈ ಮಾಡ್ಕೊಬೇಕು. ಈಗ ನಾನು ವೆಜಿಟೇಬಲ್ಸ್ನ ಹಾಕ್ಕೊತಾ ಇದ್ದೀನಿ. ಆದರೆ ನಾನು ಈ ವೆಜಿಟೇಬಲ್ಸ್ನ ಓವನಲ್ಲಿ ಒಂದು ಐದು ನಿಮಿಷ ಮುಂಚೆನೇ ಪ್ರೀ ಕುಕ್ ಮಾಡಿದ್ದೆ, ಸ್ವಲ್ಪ ಟೈಮ್ ಸೇವ್ ಆಗುತ್ತೆ ಅಂತ. ನೀವು ಓವನ್ನಲ್ಲಿ ಕುಕ್ ಮಾಡ್ಕೊಂಡಿಲ್ಲ ಅಂದರೆ ಮಶ್ರೂಮ್ ಜೊತೆನೇ ಈ ತರಕಾರಿಗಳನ್ನೂ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿರಿ ಟೋಫು ಹಾಕೋ ಮುಂಚೆ. ಈಗ ನಾನು ಲಿಡ್ ಮುಚ್ಚಿಬಿಟ್ಟು ಟೋಫುನ ಒಂದೆರಡು ನಿಮಿಷ ಫ್ರೈ ಆಗೋದಕ್ಕೆ ಅಂತ ಬಿಟ್ಟಿದ್ದೀನಿ. ಎರಡು ನಿಮಿಷ ಆದಮೇಲೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡ್ಕೊಳ್ಳಿ, ಅರಿಶಿನ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ. ಈಗ ಅರಿಶಿನದ್ದು ರಾ ಸ್ಮೆಲ್ ಹೋಗೋದಕ್ಕೆ ಒಂದು ಸ್ವಲ್ಪ ನೀರು ಸ್ಪ್ರಿಂಕಲ್ ಮಾಡಿಬಿಟ್ಟು ಒಂದು ನಿಮಿಷ ಕ್ಯಾಪ್ ಮುಚ್ಚಿಬಿಟ್ಟು ಬಿಟ್ಬಿಡಿ.
ಆಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬಾಯ್ಲ್ಡ್ ಎಗ್ ಪೀಸಸ್ಸು, ಅದನ್ನು ಹಾಕ್ಕೊಬೇಕು. ಮತ್ತು ಒಂದು ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನ ಮಿಕ್ಸ್ ಮಾಡಬೇಕು. ಲೈಟಾಗಿ ಒಂದು ಸ್ವಲ್ಪ ಎಲ್ಲನೂ ಮಿಕ್ಸ್ ಆಗಂಗೆ ಟಾಸ್ ಮಾಡ್ಕೊಳ್ಳಿ. ಈಗ ಲಾಸ್ಟಲ್ಲಿ ಒಂದು ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಯಮ್ಮಿ ಆಗಿರೋ tofu egg fry ready ಇದೆ. ಈ ಥರ ಫುಡ್ನೆಲ್ಲ ಆ್ಯಕ್ಚುಲಿ ಎಲ್ಲರೂ ಇಷ್ಟಪಡೋದಿಲ್ಲ, ಆದರೆ ಅಭ್ಯಾಸ ಮಾಡಿಕೊಂಡ್ರೆ ಇಷ್ಟ ಆಗುತ್ತೆ. ದಿನದಲ್ಲಿ ಒನ್ ಮೀಲಾದರೂ ಈ ಥರ ತಿಂದರೆ ದೇಹಕ್ಕೆ ತುಂಬ ಒಳ್ಳೆಯದು. ಸೊ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. Subscribe ಆಗೋದು ಮರಿಬೇಡಿ. Thank you for watching.